ಎಲ್ಲರಿಗೂ ನಮಸ್ಕಾರ, ಮಾರುತಿ ರಿಯಲ್ ಎಸ್ಟೇಟ್ಗೆ ಸ್ವಾಗತ. ಇವತ್ತು ನಾನು ತೋರಿಸಿರೋ ಪ್ರಾಪರ್ಟಿ ಲೊಕೇಶನ್ ಲೊಕೇಶನ್ ಬಂದ್ಬಿಟ್ಟು Gangondanahalli, ಈ ಕಡೆ ಬ್ಯಾಂಗ್ಳೂರು ನಾರ್ತ್ ಮಾದನಾಯಕನಹಳ್ಳಿ ನಗರಸಭೆಯಲ್ಲಿ ಬರುತ್ತೆ. ನಿಮಗೆ ತುಮಕೂರು ರೋಡ್ ಮೇಯ್ನ್ ರೋಡ್ ಹೈವೇಯಿಂದ ಒಂದು four to five kilometre distance, ಜೊತೆಗೆ ಮೆಟ್ರೋ ಸ್ಟೇಷನ್ಗೂ ಕೂಡ four to five kilometre distance ಇರೋದು. ಸೊ ಬನ್ನಿ, ಈಗ ಈ ಒಂದು ಪ್ರಾಪರ್ಟಿ ಡೀಟೇಲ್ಸ್ ತಿಳಿಸ್ಕೊಡ್ತೀನಿ. ಅದಕ್ಕೆ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಐಕನ್ನ ಕ್ಲಿಕ್ ಮಾಡಿ. ಫೇಸ್ಬುಕ್, ಇನ್ಸ್ಟಾಗ್ರಾಮಲ್ಲೂ ಕೂಡ ನೋಡ್ತಾ ಇದ್ದರೆ Maruthi Real Estate ಅಂತಲೇ ಪೇಜ್ ಇರುತ್ತೆ, ಅಲ್ಲೂ ಕೂಡ ನೀವು ಫಾಲೋ ಮಾಡ್ಬೋದು. ಬನ್ನಿ, ಈ ಒಂದು ಪ್ರಾಪರ್ಟಿ ಡೀಟೇಲ್ಸ್ ತಿಳಿಸ್ಕೊಡ್ತೀನಿ. ಇದು ಪ್ರಾಪರ್ಟಿ ಬಂದ್ಬಿಟ್ಟು ಇಪ್ಪತ್ತಕ್ಕೆ ನಲವತ್ತು, ಟ್ವೆಂಟಿ ಬೈ ಫಾರ್ಟಿ, ಈಸ್ಟ್ ಫೇಸ್ಗೆ ಟ್ವೆಂಟಿ ಬರುತ್ತೆ, ಒಳಗಡೆಗೆ ಫಾರ್ಟಿ ಬರುತ್ತೆ. ಟೋಟಲ್ ಏಯ್ಟ್ ಹಂಡ್ರೆಡ್ ಸ್ಕ್ವೇರ್ ಫೀಟಲ್ಲಿ ಬಿಲ್ಡ್ ಆಗಿರೋ ಒಂದು ಪ್ರಾಪರ್ಟಿ ಆಗಿರುತ್ತೆ. ಇನ್ನು ಬಿಲ್ಡಪ್ ಏರಿಯಾ ಬಂದ್ಬಿಟ್ಟು ನಿಮಗೆ total thousand six hundred built up area ಬರುತ್ತೆ. ಈಸ್ಟ್ ಫೇಸು ಸೈಟ್ ಆಗಿರುತ್ತೆ. ಈಸ್ಟು ಮತ್ತು ನಾರ್ತ್ ಡೋರ್ ಎರಡೂ ಅವೈಲೇಬಲ್ ಇರ್ತೈತೆ. ಇದು ನಗರಸಭೆ ಲಿಮಿಟಲ್ಲಿ ಬರುತ್ತೆ, ಮಾದನಾಯಕಹಳ್ಳಿ ನಗರಸಭೆ ಲಿಮಿಟು. ಈ ಸ್ವತ್ತು ರೆಡಿ ಇರುತ್ತೆ. ಇನ್ನು ವಾಟರ್ ಫೆಸಿಲಿಟಿ ಬಂದ್ಬಿಟ್ಟು ಓನ್ Borewell ಇದೆ, ಜೊತೆಗೆ C M C water connection ಕೂಡ ಅವೈಲೇಬಲ್ ಇರುತ್ತೆ. ಒಂದು ಚಿಕ್ಕದಾದ ಚಕ್ಕವಾದ ಮನೆ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ರೆ ಈ ಒಂದು ಮನೆ ಬೆಸ್ಟ್ ಆಪ್ಷನ್ ಆಗಿರುತ್ತೆ. ನೋಡಿ, ಈಗ ಗ್ರೌಂಡ್ ಫ್ಲೋರಲ್ಲಿ ತೋರಿಸಿರೋದು ಒಂದು ಸಿಂಗಲ್ ಬಿ ಎಚ್ ಕೆ ಮನೆ ತೋರಿಸ್ತಾ ಇದ್ದೀನಿ. ಪಾರ್ಕಿಂಗ್ ಕೊಟ್ಟಿದ್ದಾರೆ, ಜೊತೆಗೆ ಸಂಪ್ ಬರುತ್ತೆ ಪಾರ್ಕಿಂಗಲ್ಲಿ. ಆಮೇಲೆ ಒಂದು ಸಿಂಗಲ್ ಬಿ ಎಚ್ ಕೆ ಜೊತೆಗೆ ಒಂದು Shop ಕೂಡ ಇದೆ. ಯಾಕಂದರೆ ಇದು ಕಾರ್ನರ್ ಪ್ರಾಪರ್ಟಿ ಆಗಿರುತ್ತೆ, ಈಸ್ಟು ಸೌತು ಕಾರ್ನರ್ ಪ್ರಾಪರ್ಟಿ ಈ ಒಂದು ಆಗಿರುತ್ತೆ. ಸೊ ಹಂಗಾಗಿ ಸೆಮಿ ಕಮರ್ಷಿಯಲ್ ಟೈಪಲ್ಲಿ ಒಂದು Shop ಕೂಡ ಪ್ರೊವೈಡ್ ಮಾಡಿದ್ದಾರೆ ಗ್ರೌಂಡ್ ಫ್ಲೋರಲ್ಲಿ. ನೋಡಿ, ಕಾಮನ್ ಬಾತ್ರೂಮ್ ತೋರಿಸ್ತೀನಿ. ವೆಸ್ಟರ್ನ್ ಟೈಪ್ ಟಾಯ್ಲೆಟ್ನ ಪ್ರೊವೈಡ್ ಮಾಡಿದ್ದಾರೆ. ವಾಶ್ ಬೇಸಿನ್ ಇದೆ, ಹಿಂದ್ಗಡೆ ಸೆಟ್ ಬ್ಯಾಕ್ ಕೂಡ ನೋಡ್ಬೋದು. Almost one and half feet set ಬ್ಯಾಕ್ನ ಬಿಟ್ಟಿದ್ದಾರೆ. ಪ್ಲಸ್ ಹಿಂದ್ಗಡೆ ಗ್ರಿಲ್ ಕೂಡ ಸೇಫ್ಟಿಗೆ ಪ್ರೊವೈಡ್ ಮಾಡಿದ್ದಾರೆ.
ಚಿಕ್ಕದಾಗಿ ಚಕ್ಕವಾಗಿ ಒಂದು ಸಿಂಗಲ್ ಬೆಡ್ರೂಮು ಅವೈಲೇಬಲ್ ಇರುತ್ತೆ ಇಲ್ಲಿ. ಬನ್ನಿ ಈಗ ಫಸ್ಟ್ ಫ್ಲೋರ್ಗೆ ಎಂಟ್ರಿ ಆಗೋಣ. ಫಸ್ಟ್ ಫ್ಲೋರಲ್ಲಿ ಒಂದು two B H K spacious ಆದ ಒಂದು two B H K available ಇರುತ್ತೆ. ಒಂದು ಬಾಡಿಗೆ ಕೊಡ್ಬೋದು, ಒಂದು ಓನರ್ಗೆ ಅಂತ ಪ್ರೊವೈಡ್ ಮಾಡಿರೋದು. ಸ್ಟೇರ್ ಕೇಸ್ ನಿಮಗೆ ತ್ರೀ ಫೀಟ್ ಪಕ್ಕಾ three feet stair case spacious ಆಗಿದೆ. ರೇಲಿಂಗ್ಸ್ ಎಲ್ಲ ಎಮ್ ಎಸ್ ರೇಲಿಂಗ್ಸು. ಈ ಒಂದು ಏನು ಮನೆ ಡೋರ್ ಫೇಸ್ ಬಂದ್ಬಿಟ್ಟು ನಾರ್ತ್ಗೆ ಅವೈಲೇಬಲ್ ಇರುತ್ತೆ. ಗ್ರೌಂಡ್ ಫ್ಲೋರಲ್ಲಿ ಈಸ್ಟ್ಗೆ ಅವೈಲೇಬಲ್ ಇರುತ್ತೆ. ನೋಡಿ, ಹಾಲ್ ತೋರಿಸ್ತಾ ಇದೀನಿ. ಸ್ಪೇಷಸ್ ಸ್ಪೇಷಿಯಸ್ ಆದ ಹಾಲ್ ಇದೆ. ವುಡ್ ವರ್ಕು ತುಂಬ ಚೆನ್ನಾಗಿದೆ. ಈ ಒಂದು ಪ್ರಾಪರ್ಟಿ ಲೊಕೇಶನ್ ನಾನು ಆಗಲೇ ಹೇಳ್ದಂಗೆ Gangondanahalli ಬರುತ್ತೆ. ನಿಮಗೆ ಬಸ್ ಸ್ಟಾಪ್ಗೆ ನೋಡ್ತೀನಿ ಅಂದರೆ ಮ್ಯಾಕ್ಸಿಮಮ್ ಈ ಒಂದು ಪ್ರಾಪರ್ಟಿಯಿಂದ ಒಂದು ಹಾಫ್ ಕಿಲೋಮೀಟ್ರ್ ಡಿಸ್ಟೆನ್ಸಲ್ಲಿ ಒಂದು ಬಸ್ ಸ್ಟಾಪ್ ಬರುತ್ತೆ, Gangondanahalli bus stop. Peaceful expect ಮಾಡೋರಿಗೆ, ನೇಚರು ಪೀಸ್ಫುಲ್ ಎಕ್ಸ್ಪೆಕ್ಟ್ ಮಾಡೋರಿಗೆ ಈ ಒಂದು ಪ್ರಾಪರ್ಟಿ ಬೆಸ್ಟ್ ಆಗಿರುತ್ತೆ. ಇದ್ರ ಜೊತೆಗೆ ಈ ಒಂದು ವಿಡಿಯೋ ನೋಡ್ತಾ ಇರೋರು ನೀವಲ್ದಲೇ ನಿಮ್ಮ ಯಾರಾದರೂ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಯಾರಾದರೂ ಇದು ಏನೋ ಪ್ರಾಪರ್ಟಿ ನೋಡ್ತಾ ಇದ್ದರೆ ದಯವಿಟ್ಟು ಅವ್ರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಜೊತೆಗೆ ನೋಡ್ತಾ ಇರೋರು ಡಿಸ್ ಏನು ವಿಡಿಯೋ ಕೆಳಗಡೆ ನಂಬರ್ ಕೊಟ್ಟಿರ್ತೀನಿ. ನಿಮ್ಗೆ ಏನೇ ಡೌಟ್ ಇದ್ರೂ ಪ್ರಾಪರ್ಟಿ ಬಗ್ಗೆ, ಲೋನ್ಸ್ ಬಗ್ಗೆ, ಲ್ಯಾಂಡ್ ಬಗ್ಗೆ ಯಾವುದೇ ರೀತಿಯ ಡೌಟ್ ಇದ್ದರೂ ಕೇಳ್ಬೋದು. ಜೊತೆಗೆ ನಿಮಗೆ ಯಾವುದಾದ್ರೂ ಪ್ರಾಪರ್ಟಿ ತಗೊಂಡಿದ್ದು ಲೋನ್ ಬೇಕು ಅಂದರೂ ಕೂಡ ಕೊಡಿಸ್ಕೊಡ್ತೀನಿ. ಜೊತೆಗೆ ಆ ಪ್ರಾಪರ್ಟಿ ಬಗ್ಗೆ ಏನಾದರೂ ಸಂಬಂಧಪಟ್ಟದ್ದ ಡಾಕ್ಯುಮೆಂಟ್ಸ್ ಬೇಕು ಅಂದರೂ ಕೂಡ ನಾನು ಪ್ರೊವೈಡ್ ಮಾಡ್ತೀನಿ. ಅದಕ್ಕೂ ಕೂಡ ನೀವು ಕಾಲ್ ಮಾಡ್ಬೋದು.
ಇದ್ರ ಜೊತೆಗೆ ನಿಮ್ಮ ಪ್ರಾಪರ್ಟಿ ಯಾವುದನ್ನ ಸೇಲ್ಗೆ ಇಟ್ಟಿದ್ರೆ ನಾನು ನಮ್ಮ ಚಾನಲ್ನಲ್ಲಿ ಅದನ್ನು ವಿಡಿಯೋ ಮಾಡಿ ಪ್ರಮೋಷನ್ ಕೂಡ ಮಾಡಿಕೊಡ್ತೀನಿ. ಈ ಒಂದು ಪ್ರಾಪರ್ಟಿ ಅಲ್ಲದೆ ನಿಮಗೆ ಸಿಕ್ಸ್ಟಿ ಏಯ್ಟ್ ಲ್ಯಾಕಿಂದ ಹಿಡ್ಕೊಂಡು ಅಪ್ ಟು ತ್ರೀ ಸಿ ಆರ್ವರೆಗೂ ಪ್ರಾಪರ್ಟಿಗಳು ನನ್ನ ಚಾನಲ್ನಲ್ಲಿ ಅವೈಲೇಬಲ್ ಇರ್ತವೆ. ಯಾರಾದರೂ ಇನ್ನೂ ಹೆಚ್ಚಿನ ಬಜೆಟ್ ಪ್ರಾಪರ್ಟಿಗಳನ್ನ ನೋಡ್ತಾ ಇದ್ದರೆ ವಿಡಿಯೋಗೆ ವಿ ಏನು ಚಾನಲ್ಗೆ ವಿಸಿಟ್ ಮಾಡಿ ಆ ಎಲ್ಲ ವಿಡಿಯೋಗಳನ್ನ ನೀವು ಗಮನಿಸ್ಬೋದು. ಸೈಟ್ಗಳು ಕೂಡ ಅವೈಲೇಬಲ್ ಇದ್ದಾವೆ. ಈ ಕಡೆ Gangondanahalli, ತಿಪ್ಪೇನಹಳ್ಳಿ, ದೊಡ್ಡ ಬಿದರಕಲ್ಲು, ಚಿಕ್ಕ ಬಿದರಕಲ್ಲು, ನಾಗಸಂದ್ರ, ಬಾಗಲಗುಂಟೆ, ಅಂದ್ರಹಳ್ಳಿ, ಮಾದನಾಯಕನಹಳ್ಳಿ ಈ ಎಲ್ಲ ಕಡೆ ಸೈಟ್ಗಳಿದ್ದಾವೆ, ಮನೆಗಳಿದ್ದಾವೆ, ಲ್ಯಾಂಡ್ಗಳು ಕೂಡ ಇದ್ದಾವೆ. ಬಿ ಎಮ್ ಆರ್ ಡಿ A ಸೈಟ್ಗಳು ಬೇಕು ಅಂದರೆ ನೆಲಮಂಗಲ ಸೈಡಿ ಸೈಡಲ್ಲಿ ನಿಮಗೆ ಪ್ರಾಪರ್ಟಿಗಳು ಅವೈಲೇಬಲ್ ಇದ್ದಾವೆ, ಅವು ಕೂಡ ತೋರಿಸ್ಕೊಡ್ತೀನಿ. ಈ ಒಂದು ಡಬಲ್ ಬಿ ಎಚ್ ಕೆಯಲ್ಲಿ ಒಂದು ಹಾಲು, ಕಿಚನ್ನು, ಎರಡು ಬೆಡ್ರೂಮು, ಎರಡು ಬೆಡ್ರೂಮಲ್ಲಿ ಒಂದಕ್ಕೆ ಅಟ್ಯಾಚ್ ಬಾತ್ರೂಮು, ಜಸ್ಟ್ ಜೊತೆಗೆ ಒಂದು ಕಾಮನ್ ಬಾತ್ರೂಮು ಅವೈಲೇಬಲ್ ಇರ್ತೈತೆ. ಓಪನ್ ಕಿಚನ್ ಟೈಪ್ನ ಕಿಚನ್ನ ಓಪನ್ ಟೈಪ್ ಮಾಡಿಕೊಟ್ಟಿದ್ದಾರೆ. ಈ ಒಂದು ಪ್ರಾಪರ್ಟಿ ವ್ಯಾಲ್ಯೂ ಹೇಳ್ಬಿಡ್ತೀನಿ. ಪ್ರಾಪರ್ಟಿ ಓನರ್ ಕೋಟಿಂಗ್ ಪ್ರೈಸ್ ಬಂದ್ಬಿಟ್ಟು ಎಂಬತ್ತೇಳು ಲಕ್ಷ ಹೇಳ್ತಾ ಇದ್ದಾರೆ. negotiable ಕೂಡ ಇರುತ್ತೆ. ನಿಮಗೆ ವಿಸಿಟ್ ಮಾಡಿದ್ಮೇಲೆ ಪ್ರಾಪರ್ಟಿ ನಿಮ್ಮ ಫ್ಯಾಮಿಲಿ ಎಲ್ಲರಿಗೂ ಓಕೆ ಆಯಿತು ಅಂದರೆ ಒಂದು ಸರಿ ಸಿಟ್ಟಿಂಗ್ ಮಾಡಿದ್ರೆ ಹೆಚ್ಚು ಕಮ್ಮಿ ಆಗ್ಬೋದು ರೇಟಲ್ಲಿ. ನನ್ನ ಸಜೆಷನ್ ಅಂದರೆ ಈಗಂತೂ ಯಾವುದೂ ಸಿಕ್ಸ್ಟಿ ಏನು ಸೆವೆಂಟಿ ಲ್ಯಾಕ್ಸ್ ಒಳಗೆ ಯಾವುದೇ ಪ್ರಾಪರ್ಟಿಗಳು ಅವೈಲೇಬಲ್ ಇರೋದಿಲ್ಲ. ಹಾಗಾಗಿ ಪ್ರಾಪರ್ಟಿ ವ್ಯಾಲ್ಯೂ ತುಂಬಾ ಜಾಸ್ತಿ ಆಗ್ತಾಯಿದೆ. ಹಾಗಾಗಿ ಯಾರಾದರೂ ಜೆನ್ಯೂನ್ ಆಗಿ ಪ್ರಾಪರ್ಟಿಗಳನ್ನ ನೋಡ್ತಾಯಿದ್ರೆ ಆದಷ್ಟು ಬೇಗ ಯಾವುದಾರ ಒಂದು ಪ್ರಾಪರ್ಟಿಗಳನ್ನ ಚೆನ್ನಾಗಿರೋದನ್ನು ಅಂತ ಸೆಲೆಕ್ಟ್ ಮಾಡಿಕೊಂಡು ಮೂವ್ ಆಗಿ ಅಂತ ಕೇಳ್ಕೊತೀನಿ. ಪ್ರಾಪರ್ಟಿ ಡೀಟೇಲ್ಸ್ ಇನ್ನೊಂದು ಸರಿ ಹೇಳ್ತೀನಿ. Twenty forty total eight hundred square feet, east face, east south corner site, Nagarasabe E swathu. Owner quoting price ಎಂಬತ್ತೇಳು ಲಕ್ಷ. ಇನ್ನೂ ಏನೇ ಡೀಟೇಲ್ಸ್ ಬೇಕಂದರೂ ಕಾಲ್ ಮಾಡಿ, ಕಮೆಂಟ್ ಮಾಡಿ, ವಾಟ್ಸಪ್ ಮಾಡಿ. Anyway friends, thank you for watching.